ಯಾಕಂದರೆ ಇರಮ್ಮ, ಅಲ್ಲೇನು ವಿಡಿಯೋ ಮಾಡೋದಕ್ಕಾಗಲಿಲ್ಲ. ಯಾಕಂದರೆ ನನ್ನ ಮಗಳನ್ನ ಹಿಡ್ಕೋಬೇಕು, ಫೋನ್ ಹಿಡ್ಕೋಬೇಕಂದ್ರೆ ಆಗೋದಿಲ್ಲ. ಹಂಗಾಗಿ ನಾನು ವಿಡಿಯೋ ಹಾಂ ತೋರಿಸ್ನಾರು ಹಾಂ ವಿಡಿಯೋ ಮಾಡೋದಕ್ಕಾಗಲಿಲ್ಲ. ಹಾಗಾಗಿ ನಾನೇನೇ ಶಾಪಿಂಗ್ ಮಾಡ್ಕೊಂಬಂದೆ ಕೆ ಆರ್ ಮಾರ್ಕೆಟಲ್ಲಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಅದನ್ನು ಟೂ ಹಂಡ್ರೆಡ್ ಬಜೆಟಲ್ಲಿ ನಾನು ಮಾಡ್ಕೊಂಡು ಬಂದಿರೋದು. ಏನೇನು ತೊಗೊಂಡು ಬಂದೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಪ್ಲೀಸ್ ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ಸಪ್ ಸಬ್ಸ್ಕ್ರೈಬ್ ಮಾಡಿ, ನಂಗೆ ಸಪೋರ್ಟ್ ಮಾಡಿ ಮಾಡಿ. ಇದು ಮೊದಲನೇದಾಗಿ ನನ್ನ ಮಗಳಿಗೆ ಗಾಡಿ ತೊಗೊಂಡು ಬಂದಿದ್ದೀನಿ ನೋಡಿ. ಅವಳಿಲ್ಲೇ ಕುಂತ್ಕೊಂಡಿದ್ದಾಳೆ. ತುಂಬಾ ಒಂದು ಕಾಟ ಕೊಟ್ಬಿಟ್ಲು ಇದನ್ನು ಕೊಡ್ಸೋದಕ್ಕೆ, ಕೊಡಿಸು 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 ಅಂತಂದು. ಈಗ ನನ್ನ ಹತ್ರ ಬಜೆಟ್ ಇರೋದೇ ಟೂ ಹಂಡ್ರೆಡ್ ರುಪೀಸ್ ಇತ್ತು. ನಾನೇನು ಅಂದ್ಕೊಂಡಿದ್ದೆ, ಒಂದೆರಡು ಪ್ಯಾಂಟ್ಸ್ ತೊಗೊಳೋಣ, ಪ್ಲಾಜಾ ಪ್ಯಾಂಟ್ಸ್ ಏನೋ ಅಂತಾರಲ್ಲ ಆ ಥರ ತಗೊಳೋಣ ಅಂತಂದು ಯೋಚನೆ ಮಾಡಿದ್ದೆ. ಬಟ್ ಅವಳು ಹಠ ಮಾಡಿರೋದ್ರಿಂದ ಇದು ಹಂಡ್ರೆಡ್ ರುಪೀಸ್ ಇದಕ್ಕೆ ಹೋಯ್ತು. ಹಂಡ್ರೆಡ್ ರುಪೀಸ್ ನೋಡಿ ಎಷ್ಟು ಚೆನ್ನಾಗಿದೆ ಇದು. ಹಂಡ್ರೆಡ್ ರುಪೀಸ್ ಅದಕ್ಕೆ ಹೋಯ್ತು. ಇನ್ನು ಹಂಡ್ರೆಡ್ ರುಪೀಸ್ ಬಂದ್ಬಿಟ್ಟು ನಾನು ಜೈಶ ಸುಮ್ಮನೆ ಇನ್ನೂ ಹಂಡ್ರೆಡ್ ರುಪೀಸ್ ಬಂದ್ಬಿಟ್ಟು ನಾನು ಒಂದು ಚಾಪೆ ತೊಗೊಂಡೆ, ತೋರಿಸ್ತೀನಿ ರೀ ಅದನ್ನು. ಚಾಪೆ ಎಲ್ಲ ಕಿತ್ತೋಗ್ಬಿಟ್ಟಿತ್ತು. ಈ ಥರದ ಚಾಪೆ ತೊಗೊಂಡೆ. ಸ್ವಲ್ಪ ಚೆನ್ನಾಗಿದೆ ಒಂದು ಲೆಕ್ಕಕ್ಕೆ, ಕ್ವಾಲಿಟಿ ಪರವಾಗಿಲ್ಲ. ಇಲ್ಲೆಲ್ಲ ಲೋಕಲೆಲ್ಲ ತೊಗೊಂಡ್ರೆ ಒನ್ ಫಿಫ್ಟಿ ಒನ್ ತರ್ಟಿಗೆ ಎಲ್ಲ ಕೊಡ್ತಾರೆ. ಇನ್ನೂ ಚೆನ್ನಾಗಿರೋವಿದು ನಮಗಂದ್ರೆ ಡೈಲಿ ಯೂಸಿಗೆ ಹಾಸ್ಕೊಂಡು ಮಲ್ಕೊಳಕ್ಕೆ ಅಂತಂದು ನಾನು ಇನ್ನು ತೊಗೊಂಡು ಬಂದೆ. ಇದು ಮತ್ತು ಒಂದು ಗಾಡಿ ಟು ಹಂಡ್ರೆಡ್ ರುಪೀಸ್ ಇಲ್ಲೇ ಖಲಾಸಾಯಿತು. ಮತ್ತು ಇನ್ನೂ ಫಿಫ್ಟಿ ರುಪೀಸ್ ಇತ್ತು ನನ್ನ ಕಡೆ ಆಲ್ರೆಡಿ. ಅದರಲ್ಲಿ ನಾನು ಟ್ವೆಂಟಿ ರುಪೀಸು ನನ್ನ ಮಗಳಿಗೆ ಐಸ್ ಕ್ರೀಮ್ ಕೊಡಿಸಿದೆ. ಆಮೇಲೆ ಇನ್ನೂ ಟ್ವೆಂಟಿ ರುಪೀಸು ಇವು ಇಯರಿಂಗ್ಸ್ ತೊಗೊಂಡಿದ್ದೀನಿ ನೋಡಿ. ಇದು ಒಂದು ಉಚ್ಚಿ ತೋರಿಸ್ತೀನಿ, ಚೆನ್ನಾಗಿದ್ದಾವೆ ಇಯರಿಂಗ್ಸು. ಟ್ವೆಂಟಿ ರುಪೀಸ್ ಕೊಟ್ಟು ತೊಗೊಂಡಿದ್ದೀನಿ. ಕೆ ಆರ್ ಮಾರ್ಕೆಟ್ ಅಂದರೆ ತುಂಬಾ ಸ್ವಲ್ಪ ಚೀಪ್ ಆ್ಯಂಡ್ ಬೆಸ್ಟ್ ಅಂತಲೇ ಹೇಳ್ಬೋದು. ಈ ಥರ ಇದ್ದಾವೆ. ಹ್ಞೂ ಫೋಕಸ್ ಆಗವಲ್ದದು. ಈ ಥರ ಇದ್ದಾವೆ, ತೋರಿಸ್ತೀನಿ ರೀ. ಫೋಕಸ್ ಆಗ್ತಾ ಇಲ್ಲ ಅದು.
ಇದು ಒಂದು ತೊಗೊಂಡು ಇದು ಒಂದು ಜೊತೆ ಟ್ವೆಂಟಿ ರುಪೀಸ್ ಕೊಟ್ಟು ತೊಗೊಂಡು ಬಂದೆ. ಇನ್ನು ಟೆನ್ ರುಪೀಸ್ ಉಳಿದಿದೆ ಅಷ್ಟೇ. Care market care market shopping ನೋಡಿರಿ. ಅದೆಲ್ಲ ವೀಡಿಯೋ ತೊಗೋಬೇಕಂತ ತುಂಬಾ ಆಸೆ ಇತ್ತು ನನಗೂ. ಆದರೆ ಏನು ಮಾಡ್ತೀರಿ, ನನ್ನ ಮಗಳನ್ನ ಹಿಡ್ಕೋಬೇಕು, ಈ ಕಡೆ ಫೋನ್ ಹಿಡ್ಕೋಬೇಕಂದ್ರೆ ಆಗಲ್ಲ ಅಂತಂದು ಸುಮ್ಮನೆ ನಾನು ನೋಡಿಕೊಂಡು ಅವಳಿಗೆ ಏನು ಬೇಕೋ ಕೊಡಿಸಿದ್ದೀನಿ. ಮತ್ತು ಒಂದು ಗಾಡಿ, ಒಂದು ಐಸ್ ಕ್ರೀಮು, ಮತ್ತು ಅವನ ಜೊತೆ ಕಿವೇನು ಒಂದು ಚಾಪ್ ಚಾಪೆ ತೊಗೊಂಡು ಬಂದಿದ್ದೀನಿ. ಇಷ್ಟೇ ಕೆ ಆರ್ ಮಾರ್ಕೆಟ್ ಶಾಪಿಂಗು. ಇನ್ನೂ ಒಂದು ಸಲ ಹೋಗಬೇಕು, ಯಾಕೆಂದರೆ ಈಗ ಡೆಲಿವರಿ ಡೇಟ್ ಹತ್ರ ಬರ್ತಾಯಿದೆ. ಅದಕ್ಕೆ ನೈಟಿ ಇಲ್ಲ ನೈಟಿ ಅಥವಾ ಏನೇನು ಬೇಕು ನೈಟಿ, ಪೆಟಿಕೋಟು ಎಲ್ಲ ಶಾಪಿಂಗ್ ಮಾಡ್ಕೊಂಬರ್ಬೇಕು.
ಒತ್ತಿ ಒತ್ತಿ ಒತ್ತಿ.
ನೋಡೋಣ ಅದು ಯಾವಾಗ ಆಗುತ್ತೆ ಅಂತಂದು ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ನಾನು. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಹೇಗಿತ್ತು ಅನ್ನೋದನ್ನು. ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಂಗೆ ಸಪೋರ್ಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ take care and bye bye.